ಅಂದು ಶಂಕುಸ್ಥಾಪನೆ ಇತ್ತು, ಯಾಕೆ ಬರಲಿಲ್ಲ ಮಾನ್ಯ ಸಚಿವರು? ಈ ಒಂದು ವಾಲ್ಮೀಕಿ ಸಮುದಾಯ ಒಂದು ನಿರ್ಲಕ್ಷ್ಯ ಭಾವನೆ ಅವರಲ್ಲಿ ಇದೆ ಅನ್ನುವ ಒಂದು ಸಮುದಾಯದ ಬಾಂಧವರಲ್ಲಿ ಎದ್ದು ಕಂಡು ಬರ್ತದೆ. ಇವತ್ತು ಅದಕ್ಕಾಗಿ ಆ ಒಂದು ಸಚಿವರ ನಿರ್ಲಕ್ಷ್ಯತೆಯನ್ನು ಇವತ್ತು ಶ್ರೀ ಮಹರ್ಷಿ ವಾಲ್ಮೀಕಿ ನಾಯಕ ಸಂಘ ಖಂಡಿಸ್ತದೆ.
ಮಾನ್ವಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಮಾನ್ವಿ ನಗರದಲ್ಲಿ ಎರಡು ಸಾವಿರದ ಹದಿನೆಂಟು ಹಾಗೂ ಹತ್ತೊಂಬತ್ತನೇ ಸಾಲಿನಲ್ಲಿ ಮಾನ್ವಿ ವಿಧಾನಸಭಾ ಕ್ಷೇತ್ರಕ್ಕೆ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ವತಿಯಿಂದ ಮಾನ್ವಿ ನಗರದ ಸಿಂಧನೂರು ರಸ್ತೆಯ ಅಲ್ಲಮಪ್ರಭು ಲೇಔಟ್ನಲ್ಲಿ ಅನುಮತಿ ಪಡೆದುಕೊಂಡಿರುವ ಸ್ಥಳದಲ್ಲಿ ವಾಲ್ಮೀಕಿ ಭವನವನ್ನ ಈ ದಿನ ಮಾನ್ವಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀ ಜಿ ಹಂಪಯ್ಯ ನಾಯಕ್ ಸಾಹುಕಾರ್ ಇವರು ಶಂಕುಸ್ಥಾಪನೆಯನ್ನ ಮಾಡಿದರು. ಈ ಸಂದರ್ಭದಲ್ಲಿ ವಾಲ್ಮೀಕಿ ಸಮಾಜದ ಅನೇಕ ಮುಖಂಡರುಗಳು, ಪರಿಶಿಷ್ಟ ವರ್ಗಗಳ ಕಲ್ಯಾಣ ಅಧಿಕಾರಿ ಮಹದೇವಪ್ಪ ಇಂಗದಳ ಮತ್ತು ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅಬ್ದುಲ್ ಗಫರ್ ಸಾಬ್, ಗುಡದಿನ್ನಿ ಶರಣಯ್ಯ ನಾಯಕ್, ಬಿಕೆ ಅಂಬರೀಶಪ್ಪ, ಚನ್ನಬಸಪ್ಪ ಗೌಡ, ಬೆಟ್ಟದೂರು ಮಹಾದೇವಪ್ಪ ಗೌಡ ಕಟಾಳಿ, ಶಾಸಕರ ಪುತ್ರರಾದ ಶಿವರಾಜ್ ನಾಯಕ್, ವಕೀಲರು ದೇವೇಂದ್ರಪ್ಪ, ಬೊಮ್ಮನಾಳ ಶೇಖ್, ಸತ್ತರ್ ಬಂಗ್ಲೆವಾಲೆ, ಹಂಪಯ್ಯ ನಾಯಕ್, ಬೆಳಗಾನಪೇಟೆ ಶಂಕರ್ ಜಗ್ಲಿ ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮವೇನೋ ಚೆನ್ನಾಗಿ ನಡೆಯಿತು, ಆದರೆ ಸಚಿವ ಎನ್ಎಸ್ ಬೋಸರಾಜರಿಂದ ವಾಲ್ಮೀಕಿ ಸಮುದಾಯಕ್ಕೆ ಅವಮಾನವಾಯಿತು. ಮಾನ್ವಿಯಲ್ಲಿದ್ದುಕೊಂಡೇ ಸಚಿವರು ಶಂಕುಸ್ಥಾಪನೆ ಕಾರ್ಯಕ್ರಮಕ್ಕೆ ಬೇಕಂತಲೇ ಗೈರಾಗಿದ್ದಾರೆ ಎಂದು ವಾಲ್ಮೀಕಿ ಸಮುದಾಯದ ಮುಖಂಡರು ಆಕ್ರೋಶಗೊಂಡಿದ್ದಾರೆ. ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ತಂತ್ರಜ್ಞಾನ ಸಚಿವ ಎನ್ಎಸ್ ಬೋಸರಾಜು ಅವರು ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದಲ್ಲಿ ಮಾರ್ಚ್ ಹದಿನಾರರಂದು ನಡೆದ ವಾಲ್ಮೀಕಿ ಸಮುದಾಯ ಭವನ ಶಂಕುಸ್ಥಾಪನೆ ಕಾರ್ಯಕ್ರಮಕ್ಕೆ ಗೈರಾಗಿರುವುದು ನೋಡಿದರೆ ಸಮುದಾಯಕ್ಕೆ ಮಾಡಿದ ಅಪಮಾನ ಎಂದು ವಾಲ್ಮೀಕಿ ಸಮಾಜ ಸಂಘಟನೆ ತಾಲೂಕು ಅಧ್ಯಕ್ಷ ಮೌನೇಶ್ ನಾಯಕ್ ಆಕ್ರೋಶ ವ್ಯಕ್ತಪಡಿಸಿದರು. ಅಲ್ಲದೆ ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಮಹರ್ಷಿ ವಾಲ್ಮೀಕಿ ಭವನ ಶಂಕುಸ್ಥಾಪನೆಗೆ ಶಾಸಕ ಹಂಪಯ್ಯ ನಾಯಕರು ಬಂದರೆ ಸಚಿವ ಎನ್ಎಸ್ ಬೋಸರಾಜು ಮಾನ್ವಿಯಲ್ಲಿ ಇದ್ದುಕೊಂಡೇ ಬಂದಿಲ್ಲದಿರುವುದು ನೋಡಿದರೆ ಉದ್ದೇಶಪೂರ್ವಕವಾಗಿ ಮಾಡಿದ ಅವಮಾನ ಎಂದು ಗುಡುಗಿದರು. ಇನ್ನು ಈ ಘಟನೆಗೆ ಸಂಬಂಧಿಸಿದಂತೆ ಮಾನ್ವಿ ಸಚಿವರೇ ಉತ್ತರಿಸಬೇಕು.
ಸಮುದಾಯ ವಾಲ್ಮೀಕಿ ಭವನ ಶಂಕುಸ್ಥಾಪನೆ ಇತ್ತು. ಅವತ್ತು ನಮ್ಮ ವಾಲ್ಮೀಕಿ ಸಮಾಜದ ಎಲ್ಲ ಹಿರಿಯರು, ಮುಖಂಡರು ಎಲ್ಲರೂ ಅವತ್ತು ಹನ್ನೆರಡು ಗಂಟೆ ತನಕ ನಮ್ಮ ವಾಲ್ಮೀಕಿ ಶಂಕುಸ್ಥಾಪನೆ ಇತ್ತು. ಇದ್ದೀವಿ ನಾವು. ಅವತ್ತು ಜೋಳ ಕೇಂದ್ರ ಉದ್ಘಾಟನೆ ಮಾಡಿದ್ದಾರೆ. ಅವತ್ತು ಹಾಸ್ಪಿಟ್ಲಲ್ಲಿ ಉದ್ಘಾಟನೆ ಮಾಡಿದ್ರು. ಜೋಳ ಕೇಂದ್ರ ಹಾಸ್ಪಿಟ್ಲ್ ಉದ್ಘಾಟನೆ ಮಾಡಿದ್ರೆ ಅವತ್ತು ನಮ್ಮ ವಾಲ್ಮೀಕಿ ಭವನ ಶಂಕುಸ್ಥಾಪನೆ ಇತ್ತು ಇತ್ತು ಅವತ್ತು ಬರ್ತಾರಂತೇಳಿ ನಾವು ಅಲ್ಲಿ ಎಲ್ಲರೂ ಸಮಾರ್ಯವರು ಎಲ್ಲರೂ ಕಾಯ್ಕೊಂತ ಕೂತಿದ್ವಿ. ಹನ್ನೆರಡು ಗಂಟೆಗೆ ಹೋದವ್ರು ಮೂರುವರೆ ತನಕ ಕಾಯ್ಕೊಂತ ಕೂತಿದ್ವಿ. ಕುಂತರು ಅವತ್ತು ನಾವು ಸಚಿವರಾದ ಎನ್ ಎಸ್ ಬೋಸರಾಜ್ ಸಾಬ್ರವರೇ, ನಿಮಗೆ ಮನವಿ ಮಾಡಿಕೊಳ್ಳೋದಿಷ್ಟೇ, ನಮ್ಮ ವಾಲ್ಮೀಕಿ ಸಮುದಾಯಕ್ಕೆ ನಮಗೆ ಸ್ವಲ್ಪ ದುಃಖವಾಗಿದೆ ಮತ್ತು ನಮ್ಮ ವಾಲ್ಮೀಕಿ ಸಮಾಜದ ಅನ್ಯಾಯವಾಗಿದೆ. ಅದಕ್ಕಾಗಿ ನಾವು ಇವತ್ತು ನಿಮ್ಮ ಬಗ್ಗೆ ಮಾತನಾಡಬೇಕಾದ್ರೆ ಇಷ್ಟೇ. ಎರಡು ಮಾತುಗಳಿಗೆ ನಮಸ್ಕಾರ.
ದಿನಾಂಕ ಇದೇ ಒಂದು ಹದಿನಾಲು ಹದಿನಾರು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶನಿವಾರದಂದು ಮಾನ್ವಿ ವಿಧಾನಸಭಾ ಕ್ಷೇತ್ರದಲ್ಲಿ ಇದೇ ಮಾನ್ವಿ ಪಟ್ಟಣದಲ್ಲಿ ತಾಲೂಕು ಸಾರ್ವಜನಿಕ ಆಸ್ಪತ್ರೆ ಒಂದು ಹಾಸಿಗೆ ಪ್ರಯೋಗಾಲಯ ಮತ್ತು ಜೋಳ ಕೇಂದ್ರ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಮಾನ್ಯ ಸಚಿವರಾಗಿರ್ತಕ್ಕಂಥ ಎನ್ ಎಸ್ ಬೋಸರಾಜರವರು ಮಾನ್ವಿ ಪಟ್ಟಣಕ್ಕೆ ಆಗಮಿಸಿದ್ರು. ಆದರೆ ಅದೇ ದಿವಸ ಸುಮಾರು ಎರಡು ಕೋಟಿ ವೆಚ್ಚದಲ್ಲಿ ವಾಲ್ಮೀಕಿ ಸಮುದಾಯ ಭವನ ಮಾನ್ವಿ ತಾಲೂಕಿಗೆ ಬಿಡುಗಡೆಗೊಂಡಿದೆ. ಅಂದು ಶಂಕುಸ್ಥಾಪನೆ ಇತ್ತು. ಯಾಕೆ ಬರಲಿಲ್ಲ ಮಾನ್ಯ ಸಚಿವರು? ಈ ಒಂದು ವಾಲ್ಮೀಕಿ ಸಮುದಾಯ ಒಂದು ನಿರ್ಲಕ್ಷ್ಯ ಭಾವನೆ ಅವರಲ್ಲಿ ಇದೆ ಅನ್ನುವ ಒಂದು ಸಮುದಾಯದ ಬಾಂಧವರಲ್ಲಿ ಎದ್ದು ಕಂಡು ಬರ್ತದೆ ಇವತ್ತು. ಅದಕ್ಕಾಗಿ ಆ ಒಂದು ಸಚಿವರ ನಿರ್ಲಕ್ಷ್ಯತೆಯನ್ನು ಇವತ್ತು ಶ್ರೀ ಮಹರ್ಷಿ ವಾಲ್ಮೀಕಿ ನಾಯಕ ಸಂಘ ಖಂಡಿಸ್ತದೆ. ಇಡೀ ಮಾನ್ವಿ ವಾಲ್ಮೀಕಿ ಸಮುದಾಯ ಕಂಡು ಖಂಡನೆ ಮಾಡುತ್ತದೆ. ಈ ಒಂದು ಸಚಿವರ ನಿರ್ಲಕ್ಷ್ಯತೆಯನ್ನು ನಾವು ಈ ಒಂದು ವಾಲ್ಮೀಕಿ ಸಮುದಾಯದ ಒಂದು ಸಂಘಟನೆಯಿಂದ ಅವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಈ ಬಗ್ಗೆ ತಾವುಗಳು ಇನ್ನು ಮುಂದೆ ಎಚ್ಚೆತ್ತುಕೊಂಡು ಈ ಒಂದು ವಾಲ್ಮೀಕಿ ಸಮುದಾಯ ರಾಜ್ಯದಲ್ಲಿ ಒಂದು ದೊಡ್ಡ
ನನ್ನ ಹೆಸರು ವಿಜಯ ನಾಯ್ಕ ಅಂತೇಳಿ. ನಾವು ವಾಲ್ಮೀಕಿ ಸಮ ಸಮಾಜದ ಮುಖಂಡನಾಗಿ ನಾನು ಎರಡು ಮಾತುಗಳನ್ನು ಹೇಳ ಹೇಳಕ್ಕೆ ಇಷ್ಟಪಡ್ತೀನಿ. ಮೊನ್ನೆ ಹದಿನಾರನೇ ತಾರೀಕು ಶನಿವಾರದಂದು ವಾಲ್ಮೀಕಿ ಭವನ ಶಂಕುಸ್ಥಾಪನೆ ಕಾರ್ಯಕ್ರಮಕ್ಕೆ ಸಚಿವ ಎನ್ ಎಸ್ ಬೋಸರಾಜ್ ಅವರು ಗೈರು ಸಮುದಾಯಕ್ಕೆ ಮಾಡಿದ ಅಪಮಾನ ಇದು ಖಂಡನೆ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಹದಿನಾರರಂದು ಒಂದು ಮಾನ್ವಿ ಪಟ್ಟಣದಲ್ಲಿ ತಾಲೂಕು ಸಾರ್ವಜನಿಕರ ಆಸ್ಪತ್ರೆಯ ಪ್ರಯೋಗಾಲಯ ಉದ್ಘಾಟನೆ ಮತ್ತು ಹಾಗೂ T A P M C ಜೋಳ ಖರೀದಿ ಕೇಂದ್ರ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಾರೆ ಸ- ಸನ್ಮಾನ್ಯ ಎನ್ ಎಸ್ ಬೋಸರಾಜ್ ಅವರು. ಅದೇ ರೀತಿಯಾಗಿ ಅದೇ ದಿನ ಮಾನ್ವಿ ಪಟ್ಟಣದಲ್ಲಿ ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ವಾಲ್ಮೀಕಿ ಭವನ ಶಂಕುಸ್ಥಾಪನೆ ಕಾರ್ಯಕ್ರಮದಲ್ಲಿ.